ಚನ್ನಪಟ್ಟಣದ ಮಂಗಳವಾರಪೇಟೆಯ ಬಸವನಗುಡಿಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಸೈಯದ್ ಸಾದತುಲ್ಲಾ ಸಕಾಫ್ ರವರು ಮಾತನಾಡಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಂಕೇತವಾಗಿ ಎರಡೂ ಧರ್ಮದವರು ಅಣ್ಣ ತಮ್ಮಂದಿರಂತೆ ಸಹಬಾಳ್ವೆಯನ್ನು ಮಾಡಿಕೊಂಡು ಹೋಗಬೇಕು ಎನ್ನುವ ಶಿವನ ಇಚ್ಛೆಯಂತೆ ಬಸವೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದ್ದು, ಈ ದೇವಸ್ಥಾನ ನಿರ್ಮಾಣವು ಸೂರ್ಯ ಚಂದ್ರ ಇರುವವರೆಗೂ ಉಳಿಯುವಂತಹ ಪುಣ್ಯದ ಕೆಲಸವಾಗಿದ್ದು, ಅದೇ ರೀತಿ ಹಿಂದೂ ಮುಸ್ಲಿಂ ಬಾಂಧವರು ಸೋದರರಂತೆ ಸಹಬಾಳ್ವೆಯ ಜೀವನವನ್ನು ಮಾಡುವ ಪದ್ಧತಿಯನ್ನು ಆ ಶಿವ ಎಲ್ಲಾ ಸಮುದಾಯದ ಜನರಿಗೂ ಅನುಗ್ರಹಿಸಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಮಂಗಳವಾರಪೇಟೆಯ ಮುಖಂಡರೆಲ್ಲರೂ ಸೇರಿ ಸೈಯದ್ ಸಾದತುಲ್ಲಾ ಸಕಾಫ್ ರವರಿಗೆ ಬೆಳ್ಳಿ ಕಿರೀಟ ಧಾರಣೆ ಮಾಡಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು.
ಏನಂದರೆ ನೋಡಿ, ನಾನು ನಮ್ಮ channapatna ಒಳಗೆ ಹುಟ್ಟಿದ್ದೀವಿ, ಮಸೀದಿ ಕಟ್ಟಿದ್ದೀವಿ, ಭಾಳ ದೊಡ್ಡ ಮಸೀದಿ ಕಟ್ಟಿದ್ದೀವಿ. ನಮ್ಮ ಬೆಂಗಳೂರು ಟು ಮೈಸೂರು ಗಂಟ ಅಷ್ಟು ದೊಡ್ಡ ಮಸೀದಿ ಇಲ್ಲ. ಆಮೇಲೆ ಇಲ್ಲಿ ದೇವಸ್ಥಾನ ಕಟ್ಟಬೇಕು, ನಾವು ಹುಟ್ಟಿ ಪ್ರಯೋಜನ ಆಗಬೇಕು channapatna ಒಳಗೆ ಅಂತ ಬಂದು ಮಂಗಳವಾರಪೇಟೆ ಒಳಗೆ ಎಲ್ಲರಿಗೂ ಕೇಳಿದೆ, ಎಲ್ಲರೂ ಒಪ್ಪಿಗೆ ಕೊಟ್ಟರು ಕಟ್ಟಿ ಅಂತ. ಆವಾಗಿಂದ ನಾನು 6 ವರ್ಷ ಆಯಿತು ಶುರು ಮಾಡಿ. ಇವರೆಲ್ಲ ನಮಗೆ ಸಹಾಯ ಮಾಡಿದ್ರು, ಊರವರೆಲ್ಲ ಒಪ್ಪಿಗೆ ಕೊಟ್ಟರು, ಭಾಳ ಖುಷಿ ಆಯಿತು, ಮನಸ್ಸೆಲ್ಲ ಖುಷಿ ಆಯಿತು. ದೇವಸ್ಥಾನ ಕಲ್ಲೊಂದು ಪ್ರಪಂಚ ಇರೋ ಗಂಟ ಇರಬೇಕು, ಸೂರ್ಯಚಂದ್ರ ಇರೋ ಗಂಟ ಇರಬೇಕು ಅಂತ 6 ವರ್ಷ ಕೆಲಸ ನಡೀತು, ಮಾಡಿದ್ದೀವಿ. ಶಿವ ನಮ್ಮ ತಾಯಿ ಹೊಟ್ಟೆಯಿಂದ ಬದ್ದಿ ಕಲಿಸಿದ ಅದೆಲ್ಲ ಶಿವ ಮಾಡ್ತಾವನೆ, ಮಾಡಿದ್ದೀವಿ. ನಮ್ಮದು ಏನಿಲ್ಲ, ಶಿವನ ಇಚ್ಛೆ.
ಎಷ್ಟು ಖರ್ಚಾಯಿತು ಸರ್? ಯಾಕೆ ಕಟ್ಟಬೇಕು ಅಂತ?
ಖರ್ಚು ಇದು ದೇವ್ರ ಕೆಲಸಕ್ಕೆ ಖರ್ಚು ಗಿರ್ಚು ಎಲ್ಲ ನಮ್ಮ ನೋಡಿ, ನಮ್ಮ ಅಣ್ಣ ತಮ್ಮದಿರ ಮಕ್ಕಳು, ನಮ್ಮ ಕುಟುಂಬದವರು ಎಲ್ಲ ಸಪೋರ್ಟ್ ಮಾಡಿದ್ರು. ಎಲ್ಲ ಬೇರೆ ಬೇರೆ ವ್ಯಾಪಾರ ಮಾಡ್ತಾರೆ, ಎಲ್ಲ ಸಹಾಯ ಮಾಡಿದ್ರು, ಕಟ್ಟಿದ್ದೀವಿ. ಬೇಕು, ಪ್ರೀತಿಯಿಂದ ಇರಬೇಕು ಅಂತ ಶಿವ ಮಾಡ್ಸವನೆ, ಅರ್ಥ ಆಯ್ತಾ? ಕೋಟ್ಯಾನ್ಗೆ ಒಬ್ಬನಿಗೆ ಈ ಥರ ಶಿವ ಒಪ್ಸೋದು, ಕಟ್ಸೋದು. ಎಲ್ಲರ ಕೈಯಿಂದ ಆ ದೇವ್ರ ಮನೆ ಮಸೀದಿ ಕಟ್ಸೋಕ್ಕಾಗಲ್ಲ. ದುಡ್ಡು ಎಲ್ಲ ತುಂಬಿ ತುಂಬಿ ಇರ್ತದೆ, 10 ಪೈಸಾ ಖರ್ಚು ಮಾಡಲ್ಲ. ನಾವು ದೇವ್ರ ಕೆಲಸಕ್ಕೆ ಮಾಡ್ತಾಯಿದ್ದೀವಿ. ಶಿವ ನಮ್ಮ ಕುಟುಂಬಕ್ಕೆ ಚೆನ್ನಾಗಿ ಮಡಗಲಿ, ಪ್ರೀತಿಯಿಂದ ಅಣ್ಣ ತಮ್ಮದಿರ ಹೆಂಗೆ ಬಾಳ್ಬೇಕು ಅಷ್ಟೇ ರೀ, ಬ್ಯಾರೆದು ಏನಿಲ್ಲ. ಇವರೇ ಇನ್ನೇನು ಬರೋಣ ಅಷ್ಟೇ, ಅಣ್ಣ ತಮ್ಮದಿರಂಗೆ ಇರಬೇಕು ಅಷ್ಟೇ ಸಾಕಿಲ್ವಾ? ಪ್ರೀತಿನೇ ದೊಡ್ಡ ತಾನೆ.
ಜೊತೆಗೆ ಬೇರೆ ಬೇರೆ ಕಡೆಯಲ್ಲೂ ಕೂಡ ದೇವಾಲಯಗಳಿಗೆ ಸಾಕಷ್ಟು ಸಹಾಯ ಮಾಡ್ತೀವಿ.
ಮಾಡ್ತೀವಿ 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 ಮಾಡ್ತೀವಿ. ಯಾರ್ಯಾರು ಬರ್ತಾರೆ ಯಾರಿಗೂ ವಾಪಸ್ ಕಳ್ಸಲ್ಲ. ನಮ್ಮ ಕೈಲಿ ಏನು ಶಿವ ಕೊಟ್ಟವನೇ ಕೊಟ್ಟು ಕಳಿಸ್ತೀವಿ, ವಾಪಸ್ ಕಳ್ಸಲ್ಲ. ಅರ್ಥ ಆಯ್ತಾ? ನಮ್ಮ ತಂದೆ ತಾಯಿ 60 ವರ್ಷ ನಾನು ಹೀಗೇನೆ ಹೀಗೆ ರೀ. ನಮ್ಮ ತಂದೆನೂ ಹಾಗೆ, ನಮ್ಮ ತಾಯಿನೂ ಹಾಗೆ ಸಹಾಯ ಮಾಡೋದು, ಬಡವ್ರಿಗೆ ನೋಡೋದು. ಅದಕ್ಕೋಸ್ಕರ ನಮ್ಮ ಮಕ್ಕಳು ಅದೇ ಥರ ಶಿವ ಹುಟ್ಸೋನೆ. ನಮ್ಮ ಮಕ್ಕಳಿಗೂ ಇದೇ ದಾರಿ ಕರ್ಕೊಂಡು ಹೋಗೋದು ಶಿವ. ನಾವು ಪ್ರಾರ್ಥನೆ ಮಾಡ್ತೀವಿ.
ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದೇ ಈಗ ಅವರೇ ಹೇಳಿರೋ ರೀತಿಯಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರು ಒಂದೇ ಇದ್ರಲ್ಲಿ ಹೋಗ್ಬೇಕು ಅನ್ನೋ ಒಂದು ಇದ್ರಲ್ಲಿ ಹೇಳಿದ್ದಾರೆ. ಈಗ ನಮ್ಮ ಚನ್ನಪಟ್ಟಣದಿಂದನೇ ಒಂದು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲ ಒಂದಾಗಿ ಅಣ್ಣ ತಮ್ಮಂದಿರ ಹೋಗುವ ಅನ್ನೋ ಒಂದು ಉದ್ದೇಶನ ಅವರೇ ಸಾರಿದ್ದಾರೆ. ಅವ್ರ ಮುಖಾಂತರ ನಮ್ಮ channapatna ಒಂದು ನಮ್ಮ ದೇಶಕ್ಕೆ, ನಮ್ಮ ಪ್ರಪಂಚಕ್ಕೆ ಒಂದು ಇದಾಯ್ತದೆ, ಮಾದರಿ ಆಗ್ತದೆ ಅನ್ನೋ ಒಂದು ಇದರಿಂದ ಸಂತೋಷ ಆಯ್ತು.